ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಚಪ್ಪಾಳೆ ಮೂಲಕ ನಾವೆಲ್ಲರೂ ಕೂಡ ಸಾಕ್ಷಿಯಾಗೋಣ. ಇವರ ಕರ್ತವ್ಯ ಪಾಲನೆಗೆ ಶುಭ ಹಾರೈಸೋಣ. ಹೊಸ ಹ್ಯಾಟ್ ಅನ್ನ ಧರಿಸಿ.
Vijayanagara ಜಿಲ್ಲಾ ಪೊಲೀಸರು ಹಳೆ ಖಾಕಿ ಕ್ಯಾಪ್ಗೆ ಗುಡ್ ಬೈ ಹೇಳಿ ಹೊಸ ಪೀಕ್ ಕ್ಯಾಪ್ ಧಾರಣೆ ಮಾಡಿದ್ದಾರೆ. ಪೊಲೀಸ್ ಕಾನ್ಸ್ಟೇಬಲ್ಗಳು ಇದುವರೆಗೆ ಬಳಸುತ್ತಿದ್ದ ಸ್ಲೋತ್ ಕ್ಯಾಪ್ ಬದಲಿಗೆ ಪೀಕ್ ಕ್ಯಾಪ್ ತೊಡುವ ಸಮಯ ಜಿಲ್ಲೆಯಲ್ಲಿ ಬಂದಿದ್ದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ ಜಾಹ್ನವಿ ಪೀಕ್ ಕ್ಯಾಪ್ ಧಾರಣೆಗೆ ಚಾಲನೆ ನೀಡಿದರು. ನಂತರ ಅವರು ಪೀಕ್ ಕ್ಯಾಪ್ಗಳ ವಿತರಣೆ ಮಾಡಿದ್ರು. ಜಿಲ್ಲೆಯಲ್ಲಿರುವ ಎಲ್ಲಾ 1200ರಷ್ಟು ಪೊಲೀಸ್ ಸಿಬ್ಬಂದಿಗೆ ಕ್ಯಾಪ್ ಬಂದಿದೆ. ತಲೆಗೆ ಹೊಂದಿಕೊಳ್ಳುವ ಆಕಾರದಲ್ಲಿ, ಗಾತ್ರದಲ್ಲಿ ಕ್ಯಾಪ್ಗಳನ್ನು ಸಿದ್ಧಪಡಿಸಲಾಗಿದೆ ಎಂದು ಪೊಲೀಸ್ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ನೂತನ ಕ್ಯಾಪ್ ಧರಿಸಿದ ಎಲ್ಲಾ ಹಂತದ ಸಿಬ್ಬಂದಿಗಳು ಪಥಸಂಚಲನ ನಡೆಸಿ ಗೌರವ ವಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಎಸ್ಪಿ ಜಿ ಮಂಜುನಾಥ್, ಡಿವೈಎಸ್ಪಿಗಳಾದ ಟಿ ಮಂಜುನಾಥ್, ಮಲ್ಲೇಶ್ ದೊಡ್ಮನಿ, ಹಲವು ಇನ್ಸ್ಪೆಕ್ಟರ್ಗಳು ಇದ್ದರು.
Left, right, left, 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 left, right, left.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.